ನಮಸ್ಕಾರಗಳು. ಕಂಕನವಾಡಿಯ ಪಟ್ಟಣ ಪಂಚಾಯತಿ ಎಲ್ಲ ಹಿರಿಯರೇ, ಗುರು ಹಿರಿಯರೇ, ಇವತ್ತು ಮುಖಂಡರನ್ನ, ಕೆಲವು ಕಾರ್ಯಕರ್ತರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಸೇರ್ಪಡೆ ಮಾಡುವಂತ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರ ಮಾಜಿ ಶಾಸಕರಾದ ಎಸ್ ಪಿ ಘಾಟ್ಗೆ ಅವರು, ಡಾಕ್ಟರ್ ಮಗ್ದುಮ್ ಅವರು, ಮೋಹಿತಿ ಅವರು, ಸತ್ತಾರ್ ಅವರು, ಮರಾಯ್ ಅವರು, ರಾಹುಲ್ ಅವರು ಇದ್ದಾರೆ, ಡಾಕ್ಟರ್ ಹುಲ್ಗುಡಿ ಅವರು, ವಿಶೇಷವಾಗಿ ಇವತ್ತು ಬಳ್ಳಾರಿ ಆಪ್ತರು, ಬಂಧುಗಳು, ಅವರೆಲ್ಲ ಸಹೋದ್ಯೋಗಿಗಳು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷನ ಸೇರ್ಪಡೆ ಮಾಡ್ತಿದ್ದಾರೆ. ಅವರಿಗೆ ವೈಯಕ್ತಿಕವಾಗಿ ಮತ್ತು ನನ್ನ ಪರವಾಗಿ ಅವ್ರನ್ನ ಅಭಿನಂದನೆ, ಅವರ ಪಕ್ಷಕ್ಕೆ ಸ್ವಾಗತವನ್ನ ಮಾಡ್ಕೊಳ್ತೇವೆ. ಒಂದು ಕಾಲದಲ್ಲಿ ನೀವು ಕೂಡ ಕಾಂಗ್ರೆಸ್ಸಿನ ಒಂದು ಭಾಗವಾಗಿದ್ರಿ, ತಾವು ಕೂಡ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಅಭಿಮಾನಿಗಳಾಗಿದ್ರೆ. ಆದರೆ ಹತ್ತು ತಿಂಗಳಿಂದ ಜರುಗಿದಂತ ಲೋ ವಿಧಾನಸಭೆ ಚುನಾವಣೆಯಲ್ಲಿ ತಾವೆಲ್ಲ ಅನಿವಾರ್ಯ ಕಾರಣಗಳಿಂದ ಆ ಸಂದರ್ಭ ನಿರ್ಮಾಣ ಸಂದರ್ಭದಿಂದ ತಾವೆಲ್ಲ ಪಕ್ಷೇತರ ಅಭ್ಯರ್ಥಿನ ತಾವೆಲ್ಲ ಸ್ಪರ್ಧೆ ಮಾಡಿದ್ರಿ. ಆದ್ರೆ ಅದೀಗ ಎಲ್ಲ ಮುಗಿದೋದಂತ ಒಂದು ಅಧ್ಯಾಯ. ಈಗ ಮತ್ತೆ ಲೋಕಸಭೆಗೆ ಚುನಾವಣೆ ಜರುಗ್ತಾ ಇದೆ. ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕಾದ್ರೆ ನಿಮ್ಮ ಬೆಂಬಲ ಬಹಳ ಅವಶ್ಯಕತೆ ಇದೆ. ಅದಕ್ಕಾಗಿ ನಿಮ್ಮನ್ನೆಲ್ಲ ಸ್ವಾಗತ ಮಾಡಲಿಕ್ಕೆ ವಿನಂತಿ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಬಂದಿದ್ದೇವೆ. ತಾವೆಲ್ಲ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ Priyanka Jarkiholi ಅವರಿಗೆ ತಾವು ಹಸ್ತದ ಗುರುತಿಗೆ ಆಶೀರ್ವಾದ ಮಾಡಬೇಕಂತ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಈಗಾಗಲೇ ನಾವು ಕೆಲಸ ಮಾಡೋದನ್ನ ತಾವೆಲ್ಲ ಮನ್ಕೊಂಡಿದ್ರಿ. ಹೊಸದೇನೋ ನಾವು ಬಂದ ಮ್ಯಾಗ ಮಾಡ್ತೀವಿ ಅಂತ ಹೇಳೋದು ಅವಶ್ಯಕತೆ ಇಲ್ಲ. ಈಗಾಗಲೇ ಇಪ್ಪತ್ತು ವರ್ಷಗಳಿಂದ ನಮ್ಮ ಕೆಲಸಗಳನ್ನ, ಅದು ಚಿಕ್ಕೋಡಿ ಭಾಗ ಇರ್ಬೋದು, ಬೆಳಗಾವಿ ಭಾಗ ಇರ್ಬೋದು, ಗೋಕಾಕದಲ್ಲಿ ನಾವೆಲ್ಲ ತಾವೆಲ್ಲ ನೋಡಿದ್ರಿ. ವಿಶೇಷವಾಗಿ ನೀರಾವರಿ ಸಂಬಂಧ ನಮ್ದು ಬಹಳ ಸಂಬಂಧ ಇದೆ. ನೀರಾವರಿ ಬಿಡಿಸೋದಾಗ್ಲಿ, ಪರಿಹಾರ ಮಾಡುವಂತ ನೀರಾವರಿ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅದು ನಿರಂತರವಾಗಿ ನಡೀತಾನೆ ಇದೆ. ಹೀಗಾಗಿ ನಾವು ಬರ್ತೀವಿ, ಹಾಸ್ ಬಂದ ಮ್ಯಾಗ ಕೆಲಸ ಮಾಡ್ತೀವಿ ಅನ್ನೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದ್ರ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆ. ಈಗಾಗಲೇ ನಿಮ್ಮ ಮಾಡುವಂತ ರಸ್ತೆ ಈಗಾಗಲೇ ಮೋಹಿತಿ ಅವರು, ಅರ್ಜುನ್ ಕೂಡ ಏನಾದ್ರು ಹಾಕ್ಸಿದಾರೆ, ಈಗಾಗಲೇ ಪರಿಶೀಲನೆ ಮಾಡ್ತಾ ಇದೀವಿ.
ಒಂದು ತಿಂಗಳು ತಿಂಗಳೊಳಗೆ ಒಂದು ತಿಂಗಳೊಳಗೆ ಸ್ವಲ್ಪ ಚಾಲು ಐತಿ.
ಸೊ ಹೀಗಾಗಿ ಚಾಲೂ ಆಗಿದೆ. ಈಗಾಗಲೇ ಒಂದು ಕೆಲಸ ಮಾಡಿದೀವಿ ನಿಮ್ಮ ಪರವಾಗಿ ನಾವೆಲ್ಲ. ಇನ್ನು ಬಹಳಷ್ಟು ಮಾಡಬೇಕಾಗಿದೆ. ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಅನಿವಾರ್ಯ ಆಗಿದೆ. ಮತ್ತು ಗ್ಯಾರಂಟಿಯಿಂದ ಮಹಿಳೆಯರಿಗೆ ಸಾಕಷ್ಟು ಸಹಾಯವನ್ನು ನಮ್ಮ ಸಿದ್ದರಾಮಯ್ಯವರ ಪಕ್ಷ ಮಾಡಿದೆ. ಅದಕ್ಕಾಗಿ ಹಿನ್ನೆಲೆಯಲ್ಲಿ ತಾವೆಲ್ಲ ನಮಗೆ ಹೆಚ್ಚು ಯಾವ ರೀತಿ ಹಿಂದೆ ಪಕ್ಷೇತರಿಗೆ ಬಹಳ ಜಿದ್ದಾಜಿದ್ದಿಯಾಗಿ ಚುನಾವಣೆ ಮಾಡಿದ್ರು. ಹಾ, ಎರಡು ನಂಬರ್ ಐತಲ್ಲ ಆಟೋ, ಮೊದಲನೇದು ಬಿಜೆಪಿ, ಎರಡನೇದು ಆಟೋ. ಹೆಚ್ಚು ಕಮ್ಮಿ ಎರಡಕ್ಕೂ ಓಟ್ ಅಷ್ಟೇ ಬಿಜೆಪಿ ಆಟೋಗೆ. ಮೂರ್ ನಂಬರು ಜೆ ಡಿ ಎಸ್ ಇತ್ತು, ಮೂರ್ ನಂಬರ್ ಜೆ ಡಿ ಎಸ್, ನಾವು ನಾಲ್ಕನೇ ನಂಬರ್ ಇದ್ದೀವಿ. ಈಗ ಮೂರ್ ನಂಬರು, ನಾಲ್ಕು ನಂಬರು, ಒಂದ್ ನಂಬರ್ ಅಟ್ಟ ಸಪ್ರೇಟ್ ಹೇಳ್ಬೇಕು. ಈಗ ಎಲ್ಲ ಮಿಕ್ಸ್ ಅಲ್ಲ ಈಗ. ಆ ಒಂದ್.